ಫ್ರಂಟು ಮತ್ತು ಬ್ಯಾಕು ಈ ಥರ ಡಿಸೈನ್ ಇಡಿಸಿದಾಗ ನಿಮಗೆ ಹುಕ್ಸ್ ಪಟ್ಟಿ ಮ್ಯಾಲ ಎದ್ದು ಕಾಣಿಸ್ತಿರ್ತೈತೆ ಅದು. ಅದಕ್ಕಾಗಿ ಅದು ಕಾಣಿಸ್ತಿರುವಂಗ ಯಾವ ರೀತಿ ಹುಕ್ಸ್ ಪಟ್ಟಿ ಅಟ್ಯಾಚ್ ಮಾಡ್ಬೇಕನ್ನೋದು ಇವತ್ತಿನ ವಿಡಿಯೋದಾಗ ಹೇಳ್ಕೊಡ್ತಾನು. ಬ್ಯಾಕು ಡಿಸೈನ್ ಇಡಿಸಿರ್ತೀರಿ ಮತ್ತು ಫ್ರಂಟು ಡಿಸೈನ್ ಇಡಿಸಿರ್ತೀರಿ ಮತ್ತು ಸೈಡ್ ಜಿಪ್ ಅಟ್ಯಾಚ್ ಮಾಡಿಸಿದ್ರು ನಿಮ್ಗೆ ಅಲ್ಟ್ರೇಷನ್ ಮಾಡಾಕೂ ಬರಂಗಿಲ್ಲ. ಹಾಗಾಗಿ ಯಾವ ರೀತಿ ಕಾಣ್ದಿರುವಂಗ ಹುಕ್ ಅಟ್ಯಾಚ್ ಮಾಡೋದು, ಹುಕ್ ಪಟ್ಟಿ ಅಟ್ಯಾಚ್ ಮಾಡೋದು ಅನ್ನೋದು ಇವತ್ತಿನ ವಿಡಿಯೋದಾಗ ಹೇಳ್ಕೊಡ್ತಾನು. ಕೊನೆವರೆಗೂ ಸ್ಕಿಪ್ ಮಾಡ್ಲಾರ್ದೆ ವಿಡಿಯೋ ನೋಡ್ರಿ, ಭಾಳ ಈಸಿ ಐತಿ ಹಚ್ಚೋದು. ಹೆಂಗೆ ಹಚ್ಚೋದು ಅಂತ ಹೇಳ್ಕೊಡ್ತಾನು. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೋರಿ. ಇದೇ ಥರ ನಿಮ್ಗೆ ಏನಾರ ಡೌಟ್ಸ್ ಇದ್ರು ಕಮೆಂಟ್ ಮಾಡಿ ಕೇಳ್ರಿ. ಬರ್ರಿ ಈಗ ಶುರು ಮಾಡೋನು ಹೆಂಗೆ ಅಟ್ಯಾಚ್ ಮಾಡೋದು ಅಂತೇಳಿ. ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಾಗ ಫ್ರಂಟು ಮತ್ತು ಬ್ಯಾಕ್ ಡಿಸೈನ್ ಇಡಿಸಿದಾಗ ಹುಕ್ಸ್ ಪಟ್ಟಿ ಕಾಣಿಸ್ತಿರ್ತೈತಿ ಮ್ಯಾಲ. ಯಾವ ರೀತಿ ಕಾಣಿಸ್ತಿರುವಂಗ ಹುಕ್ಸ್ ಪಟ್ಟಿ ಅಟ್ಯಾಚ್ ಮಾಡ್ಬೇಕು ಅನ್ನೋದು ಹೇಳ್ತೇನೆ ನಿಮಗೆ. ಬರ್ರಿ ಶುರು ಮಾಡೋನು. ಈ ಥರ ನಂದು ಫ್ರಂಟ್ನು ರೆಡಿ ಮಾಡ್ಕೊಂಡಿನಿ, ಆಮೇಲೆ ಬ್ಯಾಕ್ನು ರೆಡಿ ಮಾಡ್ಕೊಂಡಿನಿ. ಈ ಥರ ಏನಾರ ನಿಮಗೆ ಡಿಸೈನ್ ಬೇಕಂದ್ರೆ ಕಮೆಂಟ್ ಮಾಡಿ ಹೇಳ್ರಿ, ನಿಮಗೆ ಡಿಸೈನ್ ನಾನು ಕಟಿಂಗ್ ಮಾಡಿ ತೋರಿಸ್ತೀನಿ ಕ್ಯಾನ್ವಾಸ್ದೊಳಗೆ. ಈಗ ನೋಡ್ರಿ, ಈ ಥರ ಡಿಸೈನ್ ಇಡಿಸಿದಾಗ ನಮಗೆ ಹುಕ್ಸ್ ಪಟ್ಟಿ ಇಡಿಸಿದಾಗ ಎಷ್ಟು ಅಂದ್ರೆ ಅಷ್ಟು ಚಂದ ಕಾಣಿಸ್ತಿರಂಗಿಲ್ಲ. ಅದಕ್ಕಾಗಿ ಯಾವ ರೀತಿ ನಾವು ಇಲ್ಲಿಂದನ ಇದ್ರ ಕೆಳಗಿಂದನ ಯಾವ ರೀತಿ ಅಟ್ಯಾಚ್ ಮಾಡ್ಕೋಬೇಕು ಅನ್ನೋದು ಹೇಳ್ತೇನೆ ಇವತ್ತ. ಭಾಳ ಈಸಿ ಐತೆ ಅಟ್ಯಾಚ್ ಮಾಡ್ಕೊಳ್ಳೋದು. ಕೆಲವೊಬ್ರು ಜಿಪ್ ಇಡಿಸ್ತಾರೋ, ಕೆಲವೊಬ್ರು ಹುಕ್ಸ್ನ ಇಡಿಸ್ತಾರೋ. ನಿಮಗೆ ಯಾವ್ದು ಈಸಿ ಅದನ್ನು ನೀವು ಇಡಿಸ್ಕೊರಿ, ನಿಮಗೆ ಯಾವ್ದು ಬೇಕಾ ಅದನ್ನ ಇಡಿಸ್ಕೊರಿ. ಇವಾಗ ನಾನು ಒಂದು ಲೈನಿಂಗ್ ಬಟ್ಟೆ ತೊಗೊಂಡಿನಿ ಫಸ್ಟ್. ಇದಕ್ಕೆ ಆಲ್ರೆಡಿ ನಾನು ಮಾರ್ಕ್ ಹಾಕೊಂಡಿನಿ. ವಿಡಿಯೋ ಮಾಡುವ ಐಡಿಯಾ ಏನೂ ಇರಲಿಲ್ಲ ನನಗೆ. ಇದನ್ನ ಹೆಲ್ಪ್ ಆಗ್ಬೋದು ಕೆಲವೊಬ್ರಿಗೆ ಗೊತ್ತಿರಂಗಿಲ್ಲ ಅಂತ ಹೇಳಿ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿನಿ ಇವತ್ತು. ಇದನ್ನ ಮೊದಲು ನಾವು ಈ ಥರ ಒಂದು ಬಟ್ಟೆ ತೊಗೊಂಡಿನಿ. ನೀವು ನೋಡ್ಕೋಬೇಕು ನಿಮ್ಮ ಬ್ಲೌಸ್ ಎಷ್ಟು ಉದ್ದೈತೆ ನೋಡ್ಕೊಂಡು ಅದೊಂದು ಅರ್ಧಕ್ಕಿಂತ ಕೆಳಗೆ ಬರುವಂಗೆ ಒಂದು ಬಟ್ಟೆ ರೆಡಿ ಮಾಡ್ಕೋರಿ. ಆಮೇಲೆ ಇದನ್ನ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕಾಗತ್ತಿ. ನಾ ಇಲ್ಲಿಂದನ ಈಗ ಹುಕ್ಸ್ ಅಟ್ಯಾಚ್ ಮಾಡ್ಕೋತನು. ಸ್ವಲ್ಪ ಮಾರ್ಕ್ ಜಾಸ್ತಿ ಹಾಕೊಂಡಿನಿ, ಅದಕ್ಕಿಂತ ಕೆಳಗನ ನಾನು ಹಾಕೋತೇನೆ. ಈಗ ನಾನು ಒಂದು ಸೈಡ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡಿನಿ ಆಲ್ರೆಡಿ. ಈಗ ಈಗ ಇನ್ನೊಂದು ಸೈಡ್ನು ಸ್ಟಿಚ್ ಮಾಡ್ಕೊಳ್ಳೋನು. ಈ ಥರ ನಿಮ್ಗೆ ಮಾರ್ಕ್ ಕಾಣಿಸ್ತೈತೆ ಅನ್ಕೊಂಡಿನಿ. ಮಾರ್ಕ್ ಯಾವ ರೀತಿ ಹಾಕೊಂಡಿನಿ ಅನ್ನೋದು ತೋರಿಸ್ತೀನಿ ಬರ್ರಿ. ಈಗ ಎರಡು ಲೈನ್ ಕಾಣ್ತಾವಲ್ಲ ನಿಮ್ಗೆ, ಒಂದು ಸೆಂಟಿಮೀಟರ್ ಡಿಸ್ಟೆನ್ಸ್ ಐತೆ ಅಷ್ಟೇ ಅದು. ಅದಕ್ಕೆ ಅದಕ್ಕೆ ಒಂದು ಸೆಂಟಿಮೀಟರ್ ಗ್ಯಾಪ್ ಐತಿ. ಈ ಥರ ಹಾಕೊಂಡಿನಿ. ಮ್ಯಾಲ ಏನೈತಿ, ನೀವು ಈ ಥರ ತ್ರಿಭುಜ ಆಕಾರ ಒಳಗೆ ಮಾರ್ಕ್ ಹಾಕೋಬೇಕು. ಈ ಇದು ಇದಕ್ಕೆ ಎರಡಕ್ಕೂ ಎಷ್ಟು ತೊಗೊಂಡಿನಿ ಅನ್ನೋದು ಟೇಪ್ ಹಿಡಿದು ತೋರಿಸ್ತೀನಿ ನಿಮಗೀಗ. ನೋಡ್ರಿಲ್ಲೇ ಇಷ್ಟ ಡಿಸ್ಟೆನ್ಸ್ ಐತಿ, ಒಂದು ಸೆಂಟಿಮೀಟರ್ ಅಷ್ಟೇ ಐತಿ. ಈ ಥರ ನೀವು ಎರಡು ಲೈನ್ ಹಾಕೋರಿ. ನಿಮಗೆ ಸ್ಟಿಚ್ ಮಾಡಕ್ಕೆ ಭಾಳ ಅಂದ್ರೆ ಭಾಳ ಅನುಕೂಲ ಆಕತಿ. ಈ ಥರ ಪೆನ್ಲೆ ಲೈನ್ ಹಾಕೊಳ್ಳೋದ್ರಿಂದ ಸ್ಟಿಚ್ ಮಾಡೋಕ್ಕೂ ಅನುಕೂಲ ಆಕತಿ. ಇದನ್ನ ಈ ಥರ ಇಟ್ಟು ನಾವು ಮಾಡ್ಕೋಬೇಕಾಕತಿ. ಆಮೇಲೆ ಸೆಂಟ್ರ್ ನೋಡ್ಕೋಬೇಕು ನಾವು ಫಸ್ಟ್ ಇದ್ರದ್ದು.
ಈ ಥರ ಪೂರ್ತಿ ಸೆಂಟ್ರು ಚೆಕ್ ಮಾಡ್ಕೋಬೋದು, ಇಲ್ಲಾಂದ್ರೆ ನೀವು ನಾವು ನಡುವೆ ಏನು ಪ್ರಿಂಟ್ಸ್ ಜೋಡಿಸಿವಲ್ಲ ಕಟ್ಟಿಂಗ ಅಲ್ಲಿಂದನೂ ನೋಡ್ಕೋಬೋದು. ಇಲ್ಲೊಂದು ನಾನು ಮಾರ್ಕ್ ಹಾಕೊಳಕತ್ತೀನಿ ಈಗ. ಆದಷ್ಟು ಈ ತಿಳಿ ಕಲರ್ ಬಟ್ಟೆ ಒಳಗೆ ನಾವು ಈ ಚಾಕ್ ಪೀಸ್ ಆಗಲಿ ಏನಾಗಲಿ ಲೈಟ್ ಆಗೇನ ಬಳಸಬೇಕು. ಭಾಳ ಅಂದ್ರೆ ಭಾಳ ನೋಡಾಕ ಒಂಥರ ಇದು ಅನಿಸ್ಬಿಡ್ತೈತಿ ನೀಲಿ ಕಲರ್ದು ಬಳಸಿದ್ರ. ಈ ಕಡೆನೂ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋತಾನ ಈಗ. ಸೆಂಟ್ರ್ ನೋಡ್ಕೊಂಡ ಇಲ್ಲೇ ಚೆಕ್ ಮಾಡ್ಕೊಂಡ ಈ ಕಡೆನೂ ನಾನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋತೇನೆ ಈಗ. ಈ ಥರ ನಾವು ಬ್ಲೌಸ್ ಮೇಲೆ ಡಿಸೈಡ್ ಮಾಡ್ಬೇಕಾಕತಿ ಎಷ್ಟು ಇಟ್ಕೋಬೇಕು ಎಷ್ಟಿಲ್ಲ ಅಂಥೇಳಿ. ಇವಾಗ ಮಾರ್ಕ್ ಸ್ವಲ್ಪ ಕಾಣೋ ಥರ ಹಾಕಾಕತ್ತೀನಿ ನಿಮ್ಗೆ. ಈಗ ಇದನ್ನು ಇಟ್ಟ ಫಿಕ್ಸ್ ಮಾಡ್ಕೊಳ್ಳೋಣ ಇಲ್ಲೇ. ಈ ಥರ ನೋಡ್ಕೋರಿ, ನೋಡ್ಕೊಂಡು ಸೆಂಟ್ರ್ ಇನ್ನೊಮ್ಮೆ ಚೆಕ್ ಮಾಡ್ಕೊಂಡು ಹಾಕೋರಿ. ಎರಡೆರಡು ಸಲ ಚೆಕ್ ಮಾಡ್ಕೊಂಡ್ರು ಏನು ಪರವಾಗಿಲ್ಲ, ಯಾಕಂದ್ರೆ ನೀಟ್ ಹಂಗೆ ಬರ್ತೈತಿ. ಈ ಥರ ಪಿನ್ ಹಾಕೊಂಡ್ಬಿಟ್ಟು ನಾವೀಗ ಸ್ಟಿಚ್ ಹಾಕೊಳ್ಳೋಣ. ಮ್ಯಾಲೂ ಪಿನ್ ಹಾಕೊಂಡ್ಬಿಡೋಣ, ಇಲ್ಲೊಂದು ಇಲ್ಲಿನೂ ಸೆಂಟ್ರ್ ಹಾಕೋಬೇಕು ಕರೆಕ್ಟಾಗಿ. ಸ್ಟಿಚ್ ಮಾಡುವಾಗ ಆ ಕಡೆ ಈ ಕಡೆ ಆಗಂಗಿಲ್ಲ, ಅದಕ್ಕಾಗಿ ಸೆಂಟ್ರ್ ಹಾಕೋಬೇಕು. ಈಗ ಫಸ್ಟಿಗೆ ಲಾಕ್ ಮಾಡ್ಕೊಂಡ್ಬಿಡೋಣ ಸ್ಟಿಚ್. ಇಲ್ಲಿ ಲಾಕ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಪ್ರತಿ ಯಾವುದೋ ಸ್ಟಿಚ್ ಹಾಕ್ರಿ ನೀವು ಲಾಸ್ಟ್ ಬಂದು ಲಾಕ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಇವಾಗ ಇಲ್ಲೇ ನಾವು ಈ ಥರ ಸೂಜಿ ಒಳಗಡೆ ಬಿಟ್ಟು ಈ ಕಡೆ ಒಂದು ಕ್ರಾಸ್ ಮೇಲೆ ಬರಬೇಕು, ಆಮೇಲೆ ಈ ಕಡೆ ಒಂದು ಕ್ರಾಸ್ ಬಂದ ಒಂದ ಹೊಲಿಗೆ ಬಂದ ಮತ್ತು ನಾವು ಸ್ಟ್ರೇಟ್ ಬಂದುಬಿಡಬೇಕು. ನಾವೇನು ಲೈನ್ ಹಾಕೊಂಡಿವಿಲ್ಲ ಅದೇ ಥರನ ಬಂದ ಇಲ್ಲಿನೂ ಲಾಕ್ ಮಾಡ್ಕೊಂಡ್ಬಿಡೋನು. ಇಷ್ಟು ಮಾಡ್ಕೊಂಡ್ಬಿಟ್ರೆ ನಿಮ್ಮದು ಸೈಡ್ ಪಟ್ಟಿ ಏನೈತಲ್ಲ ಅದನ್ನು ಅದನ್ನು ಒಂದು ಸ್ವಲ್ಪ ಫೋಲ್ಡ್ ಮಾಡ್ಕೋಬೇಕು. ನಮಗೇನಾರ ಸ್ವಲ್ಪ ದೊಡ್ಡದು ಅನ್ಸಿದ್ರೆ ಇನ್ನೊಂದು ಚೂರು ಹುಕ್ಸ್ ಪಟ್ಟಿ ಇರ್ತಾವಲ್ಲ ನಮ್ಮದು, ಹುಕ್ಸ್ ಅಷ್ಟು ಅಷ್ಟು ಜಾಗ ಬೇಕು ನಮ್ಗೆ, ಹುಕ್ಸ್ ಹಾಕುವಟ್ಟು ಜಾಗ ಬೇಕು. ಅಷ್ಟು ನೋಡ್ಕೊಂಡು ಕಟ್ ಮಾಡ್ಕೊಂಡು ಫೋಲ್ಡ್ ಮಾಡ್ಕೊಂಡು ಇಲ್ಲೊಂದು ಚೂರು ತೆಗಿತೀನಿ ನಾನು. ತೆಗೆದ ಈ ಥರ ನೀಟಂಗೆ ಫೋಲ್ಡ್ ಮಾಡ್ಕೊಳ್ಳೋನು. ಭಾಳ ಈಸಿ ಐತಿ ಈ ಥರ ಅಟ್ಯಾಚ್ ಮಾಡೋದು ಇದು. ನಿಮ್ಗೆ ಹೆಂಗೋ ಏನೋ ಅನ್ನಿಸ್ತಿರ್ತದಲ್ಲ, ಈ ಥರ ನಾವು ಸೆಂಟ್ರಿಂದನೇ ಯಾವ ಥರ ಹುಕ್ಸ್ ಪಟ್ಟಿ ಅಟ್ಯಾಚ್ ಮಾಡ್ಬೇಕನ್ನೋದು. ಎರಡೂ ಕಡೆನೂ ಸೇಮ್ ಇದೇ ಥರ ಫೋಲ್ಡ್ ಮಾಡ್ಕೊಳ್ಳೋಣ. ನನ್ನ ಚಾನಲ್ ಏನಾರ ನೀವು ಹೊಸದಾಗಿ ವಿಸಿಟ್ ಮಾಡಾಕ್ತಿದ್ರಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮಗೆ ನಾ ಯಾವ ವಿಡಿಯೋ ಹಾಕಿದ್ರು ತಕ್ಷಣ ನೋಟಿಫಿಕೇಶನ್ ಬರ್ತೈತಿ. ಬೆಲ್ ಐಕನು ಕ್ಲಿಕ್ ಮಾಡ್ಕೊರಿ ಹಂಗೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ನಿಮ್ಗೆ ಇದ್ರಾಗ ಏನಾರ ಡೌಟ್ ಇದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ, ರಿಪ್ಲೈ ಮಾಡ್ತೀನಿ ನಾನು. ಇಲ್ಲಾಂದ್ರೆ ವಿಡಿಯೋ ಮಾಡೋಕ್ಕಾದ್ರೂ ಟ್ರೈ ಮಾಡ್ತೀನಿ ನಾನು. ನಿಮ್ಗೆ ಏನಾರ ತಿಳಿದಿರ್ಲಿಲ್ಲ ಅಂದ್ರೆ, ಇನ್ನೂ ತಿಳಿದಿರ್ಲಿಲ್ಲ ಅಂದ್ರೆ ಇನ್ನೊಮ್ಮೆ ವಿಡಿಯೋ ಮಾಡ್ತೀನಿ ನಾ ಇದನ್ನು. ಈ ಥರನ ಎರಡು ಸೈಡ್ನು ನೀಟಾಗಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡು ಇವಾಗ ನಾವು ನೀಟಾಗಿ ಕಟ್ ಮಾಡ್ಕೋಬೇಕು. ಎಲ್ಲಿ ಸ್ಟಿಚ್ ಕಟ್ ಆಗ್ಲಾರ್ದಂಗೆ ಸ್ಟ್ರೇಟನ್ನು ಕಟ್ ಮಾಡ್ಕೋಬೇಕು ನಾವು.
ಸ್ಟ್ರೇಟ್ ಕಟ್ ಮಾಡ್ಕೋಬೇಕು. ಕಾರ್ನರ್ ಹೋಗಿ ಅಲ್ಲಿನೂ ಕಾರ್ನರ್ ಮಟನೂ ಕಟ್ ಮಾಡ್ಕೋಬೇಕು. ಸ್ಟಿಚ್ ಕಟ್ ಆಗಬಾರ್ದು, ಹೊಲಿಗೆ ಕಟ್ ಆಗಬಾರ್ದು. ನಮ್ಮ ನಾವೇನು ಹೊಲಿಗೆ ಹಾಕೊಂಡಿಲ್ವ ಈಗ, ಅದು ಕಟ್ ಆಗಬಾರ್ದು. ಆ ಥರ ನೋಡ್ಕೊಂಡು ನಾವು ಈ ಥರ ನೀಟಾಗಿ ಫೋಲ್ಡ್ ಮಾಡ್ಕೊಂಡು ಈ ಥರ ಫೋಲ್ಡ್ ಮಾಡ್ಕೋಬೇಕು ಬ್ಯಾಕ್ ಸೈಡ್ ಅದನ್ನು. ಇವಾಗ ಇನ್ನೊಂದು ಪಟ್ಟಿ ರೆಡಿ ಮಾಡೋದು ಹೇಳ್ತಾನೆ ಈಗ. ಈ ಥರ ನೀಟಂಗೆ ನೀವು ಐರನ್ನು ಮಾಡ್ಕೋಬೋದು, ಇಲ್ಲಾಂದ್ರೆ ಇದಕ್ಕೆ ಹೆಮ್ಮಿಂಗ್ನು ಹಾಕೋಬೋದು, ಇಲ್ಲಾಂದ್ರೆ ಒಂದು ಸ್ಟಿಚ್ ಹಾಕಿನೂ ಇಟ್ಕೋಬೋದು ನೀವು. ಈಗ ನಾ ಇದಕ್ಕೆ ಒಮ್ಮೆನ ಆಮೇಲೆ ಪಟ್ಟಿ ರೆಡಿ ಮಾಡ್ಕೊಂಡು ಸ್ಟಿಚ್ ಹಾಕ್ತೇನೆ ನಾ ಈಗ. ಇವಾಗ ಇದಕ್ಕೆ ಪಟ್ಟಿ ಒಂದು ಲೈನಿಂಗ್ ಬಟ್ಟೆ ತೊಗೊಂಡಿನಿ, ಆಮೇಲೆ ಒಂದು ಸ್ಯಾರಿ ಬಟ್ಟೆನೂ ತೊಗೊಂಡಿನಿ. ಇವಾಗ ನೋಡ್ಕೊಂಡು ನಾನು ಎಷ್ಟು ಬೇಕು ಉದ್ದು ನೋಡ್ಕೊಂಡು ಎರಡೂ ಇದು ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಳ್ತೀನಿ. ಉಲ್ಟಾ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಲೈನಿಂಗ್ ಮ್ಯಾಲೆ ಮಾಡಿ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೋರಿ. ನೋಡ್ಕೋರಿ ಎಷ್ಟು ಬೇಕು ನಿಮಗಿಲ್ಲೇ. ಈ ಥರ ನೋಡ್ಕೋಬೇಕು. ನೋಡ್ಕೊಂಡು ನಾವು ಕರೆಕ್ಟಾಗಿ ಮ್ಯಾಲೆ ಒಂದು ಅರ್ಧ ಇಂಚ್ ಬಿಡಬೇಕು ಎಕ್ಸ್ಟ್ರಾ. ಅರ್ಧ ಇಂಚ್ ಬಿಟ್ಟು ನಾವು ಸ್ಟಿಚ್ ಮಾಡ್ಕೊಂಡ್ಬಿಡೋನು. ಇದನ್ನ ಸ್ಟಿಚ್ ಮಾಡಿ ಒಂದು ಸೈಡ್ ಏನೈತಲ್ಲ ಕಚ್ಚಾ ಐತಲ್ಲ, ಅದಕ್ಕೆ ನಾವು ಓರ್ಲಾಕು ಹಾಕೋಬೋದು, ಇಲ್ಲಾಂದ್ರೆ ಅದನ್ನು ಫೋಲ್ಡ್ ಮಾಡಿನೂ ಮಡ್ಚ್ಕೋಬೋದು ನಾವು. ಈ ಥರ ನಾವೀಗ ಉಲ್ಟಾ ಹೊಳಸ್ಕೊಂಡ್ಬಿಡೋನು ಕಟ್ ಮಾಡ್ಕೊಂಡು. ಇಷ್ಟು ನೀಟಾಗಿ ಹೊಳಸ್ಕೊಂಡು ನೀವು ಇದಕ್ಕೆ ಈ ಸೈಡ್ ಏನೈತಲ್ಲ ಓರ್ಲಾಕು ಮಾಡ್ಕೋಬೋದು, ಇಲ್ಲಾಂದ್ರೆ ಫೋಲ್ಡ್ ಮಾಡಿ ಸ್ಟಿಚ್ನು ಮಾಡ್ಕೋಬೋದು ನೀವು. ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಾಕ್ತೇನೆ ಈಗ. ಒಂದು ಇಂಚ್ ಅಥವಾ ಒಂದು ಕಾಲು ಇಂಚ್ ಆದ್ರೆ ಸಾಕಿದ್ದು ಪಟ್ಟಿ ನಮ್ಗೆ. ಅಷ್ಟು ನೋಡ್ಕೊಂಡು ನೀವು ಮಾಡ್ಕೋರಿ. ಒಂದು ಮೂರು ಇಂಚ್ ಅಗಲಕ್ಕೆ ತೊಗೊಂಡಿರ್ತಿರಲ್ಲ ನೀವು ಫೋಲ್ಡ್ ಮಾಡಿದಾಗನು, ಫೋಲ್ಡ್ ಮಾಡಿದಾಗ ಒಂದು ಒಂದೂವರೆ ಇಂಚ್ ಬರ್ತೈತಿ. ಆಮೇಲೆ ಈ ಈ ಫೋಲ್ಡ್ ಮಾಡಿದಾಗನು ಒಂದು ಸ್ವಲ್ಪ ಬಟ್ಟೆ ಹೊಕ್ಕೈತಿ ಇಲ್ಲಿನೂ. ಈಗ ನೀಟಂಗೆ ನಮ್ಮದು ಫೋಲ್ಡ್ ಆತು. ಇವಾಗ ಈಚೆ ಕಡೆ ಸೈಡ್ ಇಟ್ಟು ಹಚ್ಕೊಳ್ಳೋಣ. ಆ ಕಡೆ ಹುಕ್ ಹಚ್ತೀವಿ ನಾವು, ಈಚೆ ಕಡೆ ಸೈಡ್ ಇಟ್ಟು ನಾವು ಇದನ್ನು ಹಚ್ಕೋಬೇಕು. ಇಷ್ಟು ನೀಟಾಗಿ ಇಟ್ಕೊಂಡು ನಾವು ಸ್ಟಿಚ್ ಮಾಡ್ಕೊಳ್ಳೋಣ. ಅಸ್ತರ್ ಬಟ್ಟೆ ಮ್ಯಾಲೆ ಕಾಣಿಸದ್ಲಂಗೆ ನೀವು ಸ್ಟಿಚ್ ಮಾಡ್ಕೋರಿ. ಇಲ್ಲ ಅಂದ್ರೆ ಮೊದಲ ಒಂದು ಸ್ಟಿಚ್ ಹಾಕೊಂಡ್ಬಿಡ್ರಿ ನೀವು ಅದಕ್ಕೆ ಫೋಲ್ಡ್ ಮಾಡಿ, ಅಂದ್ರೆ ನಿಮ್ಗೆ ಹೊಸದಾಗಿ ಸ್ಟಿಚ್ ಮಾಡೋರಿಗೆ ಈಸಿ ಆಕತಿ. ಈ ಥರ ಫಸ್ಟ್ ಲಾಕ್ ಮಾಡ್ಕೊಂಡ್ಬಿಡೋಣ. ಸ್ಟಿಚ್ ಲಾಕ್ ಮಾಡ್ಕೊಂಡು ನೀಟಾಗಿ ನಾವು ಇಲ್ಲೆಲ್ಲ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಹಾಕೊಳ್ಳೋಣ. ಈ ಥರ ಎಜ್ಜಿಗೆನ ಸ್ಟಿಚ್ ಹಾಕೋರಿ. ಇಲ್ಲಿ ಬಂದು ನೀವು ಲಾಸ್ಟಿಗೆ ಬಂದು ಲಾಕ್ ಮಾಡ್ಕೋರಿ ಸ್ಟಿಚ್. ನೀಟಾಗಿ ನೋಡ್ಕೋರಿ, ಲೈನಿಂಗ್ ಎಲ್ಲ ಬರ್ಲಾರ್ದಂಗೆ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕಿಲ್ಲೇ.
ಈ ಕಡೆ ನೀವು ಅಷ್ಟು ಕರೆಕ್ಟಾಗಿನ ಸಮ ಸಮ ಒಳಗೆ ಇಡ್ಬೇಕಿಲ್ಲೇ, ಎರಡೂ ಸಮ ಇರ್ಬೇಕು ನಿಮ್ಮ ಇಲ್ಲೇ. ಇಲ್ಲೊಂದು ಪಿನ್ ಹಾಕೊಂಡ್ಬಿಡೋಣ ಈಗ. ಇಲ್ಲ ಅಂದ್ರೆ ನಿಮ್ಮದು ಒಂದು ಹೆಚ್ಚು ಕಡಿಮೆ ಬರೋ ಸಾಧ್ಯತೆ ಇರ್ತೈತಿ ಈ ಥರ ನೀವು ನೋಡ್ಕೊಲಿಲ್ಲ ಅಂದ್ರೆ. ಇದನ್ನ ನೀಟಾಗಿ ಇಲ್ಲೇ ನಾವು ಲಾಕ್ ಮಾಡ್ಕೊಳ್ಳೋಣ. ಸ್ಟೇಟಾಗಿ ಎಲ್ಲಿ ಮುದ್ದೆ ಬರ್ಲಾರ್ದಂಗೆ ನೀವು ರಿಂಕಲ್ಸ್ ಬರ್ಲಾರ್ದಂಗೆ ಹಾಕೋಬೇಕು. ಇವಾಗ ಇದನ್ನೆಲ್ಲ ನೀಟಾಗಿ ದಾರ ಕಟ್ ಮಾಡ್ಕೊಂಡು ಪಿನ್ ತೆಗೆದ ಇವಾಗ ಈ ಕಡೆನೂ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳೋಣ ಒಂದು. ಈ ಕಡೆ ಎಜ್ಜಿಗೂ ಸ್ಟಿಚ್ ಸ್ಟಿಚ್ ಮಾಡ್ಕೋರಿ. ಈ ಕಡೆ ನೀವು ಏನೋ ಹೆಮ್ಮಿಂಗ್ನು ಹಾಕೋಬೋದು ನೀವು, ಇಲ್ಲಾಂದ್ರೆ ಸ್ಟಿಚ್ನು ಹಾಕೋಬೋದು, ನಿಮ್ಮ ಇಷ್ಟ. ಈ ಥರ ಮಾಡ್ಕೋರಿ. ಕೊನೆವರೆಗೂ ಸ್ಟಿಚ್ ಮಾಡ್ಕೊಂಡು ಇಲ್ಲಿ ಸೀದಾ ಮಾಡ್ಕೊಂಡು ಆಮೇಲೆ ಮತ್ತೆ ಇಲ್ಲಿ ಲಾಕ್ ಮಾಡ್ಕೊಂಬಿಡ್ರಿ. ಈ ಥರ ಮಾಡೋದ್ರಿಂದ ನಿಮ್ದು ಎಲ್ಲಿ ರಿಂಕಲ್ಸ್ ಬರಂಗಿಲ್ಲ, ನೀಟಾಗಿನೇ ಇರ್ತೈತಿ. ಹಿಂದು ನೆಕ್ ಬಂದಾಗ ಮತ್ತು ಮುಂದೂ ನೆಕ್ ಇಡಿಸಿದಾಗ ಕೆಲವೊಮ್ಮೆ ಬೋಟ್ ನೆಕ್ ಫುಲ್ ಮ್ಯಾಲ ಇಡಿಸಿರ್ತಾರೋ ಅವ್ರಿಗೆ ಬ್ಯಾಕ್ನು ಬೇಡ ನಮ್ಮ ಫ್ರಂಟ್ನು ಕಾಣಿಸ್ಬಾರ್ದಪ್ಪ ಹುಕ್ಸ್ ಪಟ್ಟಿ ಅಂದಾಗ ಈ ಥರ ಕೆಳಗೆ ಮಾಡ್ಕೋಬೋದು ನೀವು. ಭಾಳ ಅಂದ್ರೆ ಭಾಳ ಈಸಿ ಇದು ಮಾಡೋದು. ಈ ಥರ ನೀವು ಸ್ಟಿಚ್ ಮಾಡ್ಕೊಂಡು ಫಿನಿಶ್ ಕೊಟ್ರೆ ನೋಡಕ್ಕೂ ಚಂದ ಕಾಣಿಸ್ತೈತಿ. ನಿಮ್ಮದು ಹುಕ್ಸ್ ಪಟ್ಟಿ ಎಲ್ಲೈತಪ್ಪ ಅನ್ನೋಂಗೂ ಅನಿಸ್ತೈತಿ. ನೀವು ಜಿಪ್ನು ಹಚ್ಕೋಬೋದು, ಇಲ್ಲಾಂದ್ರೆ ಹುಕ್ಸ್ ಈ ಥರ ಹುಕ್ಸ್ ಮನಿ ಮಾಡ್ಕೊಂಬಿಡ್ರಿ ನೀವು. ನಾಲ್ಕು ಹುಕ್ಸ್ ಮನಿ ಸಾಕಾಕ್ಕವು ಇಲ್ಲೇ, ಕೆಳಗೊಂದು ಆಮೇಲೆ ಇಲ್ಲೇ ನೀವು ನೋಡ್ಕೊಂಡು ಲೆವೆಲ್ ಮಾಡ್ಕೊಂಡು ಹುಕ್ಸ್ ಮನಿ ಮಾಡ್ಕೊಂಬಿಡ್ರಿ. ನಾಲ್ಕು ಕುಂದಿರ್ತಾವ ಅಷ್ಟೇ ಇಲ್ಲೇ. ಈ ಥರ ಮಾಡ್ಕೊಳ್ಳೋದ್ರಿಂದ ಭಾಳ ಈಸಿ ಇರ್ತೈತಿ ನಿಮ್ಗೆ. ನೀವು ಸೈಡ್ ಜಿಪ್ನು ಹಚ್ಕೋಬೋದು, ಇಲ್ಲಾಂದ್ರೆ ಈ ಥರ ಹುಕ್ಸ್ ಮನಿ ಮಾಡ್ಕೋಬೋದು. ನೋಡ್ರಿ ಫ್ರಂಟು ಬ್ಯಾಕು ಎಷ್ಟು ನೀಟಾಗಿ ಬಂದೈತಿ ಕಟ್ ವರ್ಕ್ ಡಿಸೈನ್. ಈ ನಿಮಗೆ ಡಿಸೈನ್ ಬೇಕಾಗಿತ್ತಂದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ, ನಿಮ್ಗೆ ಕಟಿಂಗ್ ಮಾಡಿ ತೋರಿಸ್ನು, ಇಲ್ಲಾಂದ್ರೆ ಸ್ಟಿಚಿಂಗ್ ಮಾಡಿ ತೋರಿಸ್ನು. ನೋಡ್ರಿ ಈ ಥರ ನಿಮ್ದು ಹುಕ್ಸ್ ಪಟ್ಟಿನೂ ಕಾಣಿಸ್ತೈತಿ, ಮ್ಯಾಲ ಹುಕ್ಸ್ ಪಟ್ಟಿ ಇಲ್ಲ ಅನ್ನೋಂಗು ಕಾಣಿಸ್ತೈತಿ, ಎಲ್ಲೈತಪ್ಪ ಹುಕ್ಸ್ ಪಟ್ಟಿ ಅನ್ನೋಂಗುನು ಅನಿಸ್ತೈತಿ ನಿಮಗೆ. ಇವಾಗ ಇದಕ್ಕೆ ನಾ ಸ್ಲೀವ್ಸ್ ಅದೆಲ್ಲ ಹಾಕಿ ರೆಡಿ ಮಾಡ್ತನು. ಕಟ್ ವರ್ಕ್ ಸ್ಲೀವ್ಸಿಗೆ ಯಾವ ರೀತಿ ಮಾಡೋದು ಅನ್ನೋದು ಬೇಕಂದ್ರೆ ನೆಕ್ಸ್ಟ್ ವಿಡಿಯೋದಾಗ ನಾನು ಅದನ್ನು ಹೇಳ್ಕೊಡ್ತೀನಿ, ಅದನ್ನು ರೆಕಾರ್ಡ್ ಮಾಡೀನಿ, ನೆಕ್ಸ್ಟ್ ವಿಡಿಯೋದಾಗ ಹೇಳ್ಕೊಡ್ತೀನಿ. ವಿಡಿಯೋ ಲೆಂತ್ ಆಕೈತೆ ಭಾಳ ನಿಮ್ಗೆ. ಅದಕ್ಕೆ ಇದಕ್ಕೆ ಹಿಂದೆಲ್ಲ ನಾವು ಬಟನ್ ಅದು ಕೊಡ್ಬೇಕು. ಇದಕ್ಕೆ ಇದಕ್ಕೆ ಪ್ರತಿಯೊಂದು ಮಾಡಿ ನಿಮ್ಗೆ ಬ್ಲೌಸ್ ಫಿನಿಶ್ ಆದಿನ ತೋರಿಸ್ತೀನಿ ನಾನು ನಿಮ್ಗೆ. ಇದಕ್ಕೆ ಪಪ್ನು ಇದು ಸಾರಿ ಪ್ಯಾಡ್ನು ಹಾಕೋಬೋದು ನೀವು ಈ ಥರ. ಎಲ್ಲ ಬ್ಲೌಸಿಗೂ ಪ್ಯಾಡ್ ಹಾಕಿಸೋದು ಆಗಂಗಿಲ್ಲಪ್ಪ ಅನ್ನೋರಿಗೆ ಒಂದು ಇದು ಹೇಳ್ಕೊಡ್ತೀನಿ ನಿಮ್ಗೆ. ಎಲ್ಲ ಬ್ಲೌಸಿಗೆ ಬರುವಂಗನ ಒಂದು ಪ್ಯಾಡ್ ಯಾವ ರೀತಿ ರೆಡಿ ಮಾಡ್ಕೊಂಡು ಎಲ್ಲ ಬ್ಲೌಸಿಗೂ ಯೂಸ್ ಮಾಡ್ಬೇಕು ಅದನ್ನ, ಆ ಥರ ಅದನ್ನು ಹೆಂಗೆ ಮಾಡೋದು ಅನ್ನೋದು ನೆಕ್ಸ್ಟ್ ವಿಡಿಯೋದಾಗ ಹೇಳ್ಕೊಡ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗೈತೆ ಅನ್ ಅನ್ಕೊಂಡಿನಿ ನಾನು. ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೋಡಿ ಬರ್ತೀನಿ. ಅಲ್ಲಿವರೆಗೂ thanks for watching, take care, bye.